Hi hello, welcome back to my channel. ನಾನು ನಿಮ್ಮ ಯಶಸ್ವಿನಿ. ಇದು ನನ್ನ YouTube channel Good Vibes with Yashu. ಇವತ್ತಿನ ವಿಡಿಯೋದಲ್ಲಿ ನಾನು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಹೇಗೆ ಕ್ರಿಸ್ಪಿಯಾಗಿ ಬೋಂಡ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾವು ಯಾವಾಗಾದ್ರೂ ಇಡ್ಲಿ ದೋಸೆ ಮಾಡಿದಾಗ ಕೆಲವೊಮ್ಮೆ ಸ್ವಲ್ಪ ಉಳಿದ್ಬಿಡುತ್ತೆ, ಅದು ಒಬ್ರಿಗಾಗೋಷ್ಟು ಹಿಟ್ಟು ಕೂಡ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂತ ಅಂದರೆ ಈ ರೀತಿ ಕ್ರಿಸ್ಪಿಯಾದ ವಡೆ ಮಾಡ್ಕೊಂಡು ನೀವು ಕೂಡ ತಿನ್ಬೋದು. ಇದನ್ನು ಮಾಡೋದಂತೂ ತುಂಬಾ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಈಗ ಮನೇಲಿ ಉಳಿದಿರೋ ದೋಸೆ ಹಿಟ್ಟಿಗೆ ಈರುಳ್ಳಿ, 2 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವು, ಸ್ವಲ್ಪ ಸೋಡಾ, ಉಪ್ಪು, ಹಾಗೆ ಜೀರಿಗೆನ ಸ್ವಲ್ಪ ಕೈಯಲ್ಲಿ ಮಸ್ದು ಹಾಕಬೇಕು. ನೀವೇನಾದರೂ ರವೆನ ಉಪಯೋಗಿಸ್ಕೊಂಡು ಇಡ್ಲಿ ಏನಾದರೂ ಮಾಡಿದರೆ ಅದು ಬ್ಯಾಟರ್ ಏನಾದರೂ ಸ್ವಲ್ಪ ಮಿಕ್ಕಿತ್ತು ಅಂದಾಗ ಆ ಬ್ಯಾಟರ್ನ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡಾಗ ನೈಸ್ ಗ್ರೈಂಡ್ ಆಗುತ್ತಲ್ಲ, ಅದನ್ನು ನೀವು ಯೂಸ್ ಮಾಡ್ಬೋದು. ಎಲ್ಲ ಪದಾರ್ಥಗಳನ್ನು ಹಾಕಿದ್ದಾಗಿದೆ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿಲಿ ಕಲಿಸ್ಕೋಬೇಕು. ಹಿಟ್ಟಿಗೆ ನೀರು ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಆಲ್ರೆಡಿ ಇದೇ ತೆಳ್ಳಗಿರುತ್ತೆ. ಅದನ್ನು ನೋಡಿಕೊಂಡು ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟನ್ನ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಕೂಡ ಚೆನ್ನಾಗಿ ಬರುತ್ತೆ. ಈ ದೋಸೆ ಹಿಟ್ಟಿನ ಬೋಂಡಗಳನ್ನ ನೀವು ಮಕ್ಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಪದೇ ಪದೇ ಕೂಡ ಕೇಳ್ತಿರ್ತಾರೆ ಅವರು ನೀವು ದೋಸೆ ಎಲ್ಲ ಮಾಡಿದಾಗ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಹೇಗಿದೆ. ನಾವು ಬೋಂಡ ಮಾಡಬೇಕಾದ್ರೆ ಹೇಗಿರುತ್ತಲ್ಲ, ಸೊ ಅದೇ ಕನ್ಸಿಸ್ಟೆನ್ಸಿಗೆ ಬಂದರೂ ಸಾಕು. ಈಗ ನೆಕ್ಸ್ಟು ಇದ್ರ ಜೊತೆಗೆ ಸ್ವಲ್ಪ ಇನ್ಸ್ಟಂಟ್ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪನ್ನ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಬೋಂಡದ ಜೊತೆಗೆ ಈ ಚಟ್ನಿ ಇದ್ದರೆ ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ಮನೆಯಲ್ಲಿ. ಈಗ ಒಂದು ಬಾಣಲಿಗೆ ಬೋಂಡನ್ ಕರಿಯೋಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಹಾಕ್ಕೊಂಡು ಎಣ್ಣೆನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ.
ಇಲ್ಲಿ ಎಣ್ಣೆ ಕಾಯ್ದಿದ್ಯಾ ಅಂತ ಹೇಳಿ ಒಂದು ಸ್ವಲ್ಪ ಹಿಟ್ಟು ಬಿಟ್ಟು ನೋಡ್ತಾ ಇದ್ದೀನಿ ನಾನು. ಈ ಥರ ಎಣ್ಣೆಯಲ್ಲಿ ಹಿಟ್ಟು ತೇಲಿ ಬಂತು ಅಂತ ಅಂದರೆ ಹಿಟ್ಟು ಚೆನ್ನಾಗಿ ಕಾಯ್ದಿದೆ ಅಂತ ಹೇಳಿ ಅರ್ಥ. ನಂತರ ಎಲ್ಲ ಹಿಟ್ಟು ಉಂಡೆಗಳನ್ನ ನಾನು ಬಿಟ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ನಾನಿನ್ನೂ ಹಿಟ್ಟಿನ ಉಂಡೆಗಳನ್ನ ಬಿಡ್ತಾನೇ ಇದ್ದೀನಿ. ಆಲ್ರೆಡಿ ಮಧ್ಯದಲ್ಲೆಲ್ಲ ಗೋಲ್ಡನ್ ಕಲರ್ ಬರ್ತಾ ಇದ್ದಾವೆ. ಇವು ತುಂಬಾ ಬೇಗನೆ ಬೆಂದ್ಬಿಡುತ್ತೆ. ಇದನ್ನು ಚೆನ್ನಾಗಿ ಫ್ಲಿಪ್ ಮಾಡ್ಕೊತಾ ಇರಬೇಕು, ಎರಡೂ ಕಡೆ ಚೆನ್ನಾಗಿ ಬೇಯೋ ಹಾಗೆ. ಆ ಕಡೆ ಈ ಕಡೆ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಿದು. ಹಿಟ್ಟಿನ ಬೋಂಡಾನ ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಎಷ್ಟು ಇಷ್ಟಪಟ್ರಿ ಅಂತ ಹೇಳಿ ಕಮೆಂಟ್ ಮೂಲಕ ನನಗೂ ತಿಳಿಸಿ. ಹಾಗೆ ಏನೆಲ್ಲ ಕಾಂಪ್ಲಿಮೆಂಟ್ಸ್ ಬಂತ ಅಂತಲೂ ಕೂಡ ತಿಳಿಸ್ತೀರಲ್ವಾ? ನಿಮ್ಮ ಎಲ್ಲರ ಮೆಸೇಜ್ನ ಓದೋದಕ್ಕೆ ನಾನು ತುಂಬಾ ಕಾತರದಿಂದ ಕಾಯ್ತಿರ್ತೀನಿ.
ಈ ರೀತಿ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದರಲ್ಲಿ ಟಿಪ್ ಏನಪ್ಪ ಅಂತಂದರೆ ಚೆನ್ನಾಗಿ ಫ್ಲಿಪ್ ಮಾಡಬೇಕು. ಆ ಕಡೆ ಈ ಕಡೆ ಎರಡೂ ಕಡೆ ಫ್ಲಿಪ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಕಾಣಿಸ್ತಿದೆ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಇದು ತುಂಬ ಕ್ರಿಸ್ಪಿಯಾಗಿರುತ್ತೆ ಕಣ್ರಿ, ಸಖತ್ ಟೇಸ್ಟಿಯಾಗಿರುತ್ತೆ. ಎಷ್ಟು ಬೇಗ ನಮ್ಮ ದೋಸೆ ಹಿಟ್ಟಿನ ಬೋಂಡ ರೆಡಿ ಆಯ್ತಲ್ವಾ, ಅದು ತುಂಬಾ ಕ್ರಿಸ್ಪಿ ಹಾಗೆ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಯಲ್ಲಿ ನಾವು ಮಾಡಿಟ್ಟಿರೋ ಅಂಥ ಇನ್ಸ್ಟಂಟ್ ಚಟ್ನಿನ ನೆನೆಸ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.